ದೊಡ್ಡಣ್ಣ ಅಮೆರಿಕಕ್ಕೆ ಶಾಕ್ ನೀಡಿದ ಚೀನಾ. ಅಮೆರಿಕದ ದೊಡ್ಡ ಇಲಾಖೆಗೆ ಸೈಬರ್ ಕನ್ನ. ಅಮೆರಿಕ ಹಾಗೂ ಚೀನಾ ಹಾವು ಮುಂಗುಸಿ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಜಾಗತಿಕವಾಗಿ ಬಲಾಢ್ಯವಾಗಿರುವ ಎರಡು ದೇಶಗಳು ಹಲವು ವಿಚಾರಗಳಲ್ಲಿ ಸ್ಪರ್ಧೆಗೆ ಬಿದ್ದಿವೆ. ಇದರ ನಡುವೆ ಅಮೆರಿಕಕ್ಕೆ ಚೀನಾ ಶಾಕ್ ನೀಡಿದ್ದು, ವಿಶ್ವದ ದೊಡ್ಡಣ್ಣ ಅಮೆರಿಕದ ಮೇಲೆ ಡ್ರ್ಯಾಗನ್ ರಾಷ್ಟ್ರ ಚೀನಾ ಸೈಬರ್ ದಾಳಿಯನ್ನ ನಡೆಸಿದೆ. ಚೀನಾ ಪ್ರಾಯೋಜಿತ ಹ್ಯಾಕರ್ಗಳು ಅಮೆರಿಕದ ಖಜಾನೆ ಇಲಾಖೆಯನ್ನ ಹ್ಯಾಕ್ ಮಾಡಿದ್ದು, ಹಲವು ಮಹತ್ವದ ದಾಖಲೆಗಳಿಗೆ ಕನ್ನ ಹಾಕಿದ್ದಾರೆ. ಇದನ್ನ ಮಹತ್ವದ ಘಟನೆ ಅಂತ ಅಮೆರಿಕದ ಖಜಾನೆ ಇಲಾಖೆ ಕರೆದಿದೆ. ಆದರೆ ಅಮೆರಿಕದ ಈ ಆರೋಪವನ್ನ ಚೀನಾ ತಿರಸ್ಕರಿಸಿರುವುದು ಭಾರೀ ಕುತೂಹಲ ಕೆರಳಿಸಿದೆ. ಹೌದು, ಚೀನಾ ಪ್ರಾಯೋಜಿತ ಹ್ಯಾಕರ್ಗಳು ಅಮೆರಿಕದ ಮೇಲೆ ಸೈಬರ್ ದಾಳಿ ನಡೆಸಿದ್ದಾರೆ ಅಂತ ಹೇಳಲಾಗಿದೆ. ಈ ತಿಂಗಳ ಆರಂಭದಲ್ಲಿ ಈ ದಾಳಿ ನಡೆದಿದೆ. Third party cyber security service provider ಅನ್ನ ಹ್ಯಾಕ್ ಮಾಡಿ ದೂರದಿಂದಲೇ ಖಜಾನೆ ಇಲಾಖೆಯ ವರ್ಕ್ ಸ್ಟೇಷನ್ಸ್ ಹಾಗೂ ಹಲವು ಮಹತ್ವದ ದಾಖಲೆಗಳನ್ನ ಕದಿಯಲಾಗಿದೆ ಅಂತ ಖಜಾನೆ ಇಲಾಖೆ ಹೇಳಿದೆ. ಖಜಾನೆ ಇಲಾಖೆಯ ಸೈಬರ್ ಭದ್ರತಾ ಪೂರೈಕೆದಾರ ಬಿಯಾಂಡ್ ಟ್ರಸ್ಟ್ ಈ ಬಗ್ಗೆ ಎಚ್ಚರಿಕೆಯನ್ನು ನೀಡಿದ ಬಳಿಕ ಟ್ರೆಜರಿ ಇಲಾಖೆ ಅಮೆರಿಕದ ಸೈಬರ್ ಸೆಕ್ಯುರಿಟಿ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಸೆಕ್ಯುರಿಟಿ ಏಜೆನ್ಸಿಯನ್ನ ಸಂಪರ್ಕ ಮಾಡಿದ್ದು, ಈ ಬಗ್ಗೆ ಕಾನೂನು ಕ್ರಮ ತೆಗೆದುಕೊಳ್ಳಲು ಮುಂದಾಗಿದೆ. ಆರ್ಥಿಕ ವ್ಯವಸ್ಥೆ ರಕ್ಷಿಸಲು ಎಲ್ಲಾ ಕೆಲಸ ಎಂದ ಅಮೆರಿಕ. ಚೀನಾ ವಿರುದ್ಧ ಹಲವು ರಾಷ್ಟ್ರಗಳ ನಿರಂತರ ಆರೋಪ. ಹ್ಯಾಕ್ ಆದ ತಕ್ಷಣವೇ ಬಿಯಾಂಡ್ ಟ್ರಸ್ಟ್ ಸರ್ವಿಸ್ ಅನ್ನ ಆಫ್ಲೈನ್ಗೆ ತೆಗೆದುಕೊಳ್ಳಲಾಗಿದ್ದು, ಹ್ಯಾಕರ್ಗಳಿಗೆ ಇನ್ನೂ ಟ್ರೆಜರಿ ಇಲಾಖೆಗೆ ಪ್ರವೇಶ ಇದೆ ಎಂಬುದಕ್ಕೆ ಯಾವುದೇ ರೀತಿಯ ಪುರಾವೆಗಳಿಲ್ಲ ಅಂತ ಹೇಳಲಾಗಿದೆ. ಈ ಬಗ್ಗೆ ಸೆನೆಟ್ ಬ್ಯಾಂಕಿಂಗ್ ಸಮಿತಿಗೆ ಬರೆದ ಖಜಾನೆ ಇಲಾಖೆ ಲಭ್ಯವಿರುವ ಸಾಕ್ಷಿಗಳ ಆಧಾರದ ಮೇಲೆ ಈ ದಾಳಿಯನ್ನ ಚೀನಾ ಸರ್ಕಾರಿ ಪ್ರಾಯೋಜಿತ ಅಡ್ವಾನ್ಸ್ಡ್ ಪರ್ಸಿಸ್ಟೆಂಟ್ ಥ್ರೆಟ್ ಮಾಡಿದೆ ಅಂತ ಹೇಳಲಾಗಿದೆ. ಇನ್ನು ನಮ್ಮ ಸಿಸ್ಟಮ್ಗಳ ಮೇಲೆ ನಡೆದಿರುವ ದಾಳಿಗಳನ್ನು ಹಾಗೂ ಅಲ್ಲಿಂದ ತೆಗೆದುಕೊಂಡಿರುವ ಮಾಹಿತಿಯನ್ನ ಅಮೆರಿಕದ ಖಜಾನೆ ಇಲಾಖೆ ಗಂಭೀರವಾಗಿ ಪರಿಗಣಿಸಿದ್ದು, ಅಮೆರಿಕದ ಆರ್ಥಿಕ ವ್ಯವಸ್ಥೆಯನ್ನ ರಕ್ಷಿಸಲು ಎಲ್ಲಾ ಕೆಲಸವನ್ನ ಮಾಡ್ತೇವೆ ಅಂತ ಅಮೆರಿಕದ ಅಧಿಕಾರಿಗಳು ಹೇಳಿದ್ದಾರೆ. ಅಮೆರಿಕ ಸೇರಿ ಹಲವು ದೇಶಗಳು ಹಲವು ವರ್ಷಗಳಿಂದಲೇ ಚೀನಾ ಮೇಲೆ ಆರೋಪ ಮಾಡುತ್ತಲೇ ಬಂದಿವೆ. ತಮ್ಮ ಸರ್ಕಾರ, ಮಿಲಿಟರಿಗಳು ಮತ್ತು ವ್ಯವಹಾರಗಳನ್ನು ಗುರಿಯಾಗಿಸಿಕೊಂಡು ಚೀನಾ ಸೈಬರ್ ದಾಳಿ ನಡೆಸುತ್ತಿದೆ ಅಂತ ಗಂಭೀರ ಆರೋಪ ಮಾಡಿವೆ. ಆದರೆ ಚೀನಾ ಮಾತ್ರ ಈ ಆರೋಪಗಳನ್ನು ತಿರಸ್ಕರಿಸುತ್ತಲೇ ಬಂದಿದೆ. ಎಲ್ಲಾ ರೀತಿಯ ಸೈಬರ್ ದಾಳಿಗಳನ್ನು ವಿರೋಧಿಸುತ್ತೇವೆ ಅಂತ ಇದೆ. ಆದರೆ ಹಲವು ಬಾರಿ ಅಮೆರಿಕದ ಹಲವು ಇಲಾಖೆಗಳ ಮೇಲೆ ಸೈಬರ್ ದಾಳಿ ನಡೆಯುತ್ತಲೇ ಇದ್ದು, ಚೀನಾದ ಮೇಲೆ ಭಾರಿ ಆರೋಪಗಳು ಕೇಳಿ ಬರ್ತಿವೆ. ಅಮೆರಿಕ ಆರೋಪಕ್ಕೆ ಚೀನಾ ಸಖತ್ ತಿರುಗೇಟು. ಚೀನಾ ವಿರುದ್ಧ ಸುಳ್ಳು ಮಾಹಿತಿ ಹಬ್ಬಿಸುವುದಕ್ಕೆ ಖಂಡನೆ.
ಈ ಎಲ್ಲ ಆರೋಪಗಳಿಗೆ ಸಖತ್ ತಿರುಗೇಟು ನೀಡಿರುವ ಚೀನಾ ಇದನ್ನೆಲ್ಲ ಆಧಾರರಹಿತ ಅಂತ ಹೇಳಿದೆ. ನಾವು ಎಲ್ಲ ರೀತಿಯ ಸೈಬರ್ ದಾಳಿಗಳನ್ನು ವಿರೋಧಿಸುತ್ತಲೇ ಬಂದಿದ್ದೇವೆ. ಅದಲ್ಲದೆ ರಾಜಕೀಯ ಕಾರಣಗಳಿಗಾಗಿ ಚೀನಾದ ವಿರುದ್ಧ ಸುಳ್ಳು ಮಾಹಿತಿಯನ್ನು ಹಬ್ಬಿಸುವುದನ್ನ ವಿರೋಧಿಸುತ್ತೇವೆ ಅಂತ ಚೀನಾದ ವಿದೇಶಾಂಗ ಇಲಾಖೆ ಹೇಳಿದೆ. ಆದರೆ ಅಮೆರಿಕ ಮಾತ್ರ ಇದಕ್ಕೆ ಇನ್ನೂ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಒಟ್ಟಿನಲ್ಲಿ ಅಮೆರಿಕ ಹಾಗೂ ಚೀನಾ ನಡುವೆ ದುಶ್ಮನಿ ಮುಂದುವರೆದಿದ್ದು, ನೇರವಾಗಿ ಎದುರಾಳಿಗಳಾಗದೆ ಈ ರೀತಿ ಸೈಬರ್ ದಾಳಿ ನಡೆಸುತ್ತಿರುವುದು ಆತಂಕಕ್ಕೆ ಕಾರಣವಾಗಿದೆ. ಈಗಾಗಲೇ ಕೊರೋನಾ ವಿಚಾರದಲ್ಲಿ ಹೆಸರು ಕೆಡಿಸಿಕೊಂಡಿರುವಂತಹ ಚೀನಾ ಸೈಬರ್ ದಾಳಿಯಂತಹ ದೊಡ್ಡ ಆರೋಪವನ್ನ ಕೂಡ ಹೊತ್ತುಕೊಂಡಿದೆ. ಚೀನಾ ಮೇಲಿನ ಆರೋಪಕ್ಕೆ ಅಮೆರಿಕ ಪ್ರಬಲ ಸಾಕ್ಷಿ ನೀಡಿ ಬಾಯಿ ಮುಚ್ಚಿಸುತ್ತಾ ಕಾದ್ ನೋಡಬೇಕಿದೆ.